ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಹೋಳು ಬದನೆಕಾಯಿ ಪಲ್ಯ ಮತ್ತು ಮೂಲಂಗಿ ಪಚಡಿ ಮಾಡೋದನ್ನು ತೋರಿಸ್ತೀನಿ ನೋಡಿರಿ. ಸೂಪರ್ ಕಾಂಬಿನೇಷನು ಹೆಂಗೆ ಮಾಡೋದು ತೋರಿಸ್ತೀನಿ. ಫ್ರೆಶ್ನ ಒಂದು ಅರ್ಧ kg ಬದನೆಕಾಯಿ ತೊಗೊಂಡು ನಾನು ಈ ಥರ ಹೋಳು ಮಾಡಿ ಹೆಚ್ಚಿ ನೀರೊಳಗೆ ಹಾಕ್ಕೊಂಡೇನಿ. ನೀರೊಳಗೆ ಹಾಕೋಣಂಥ ಉದ್ದೇಶ ಕಪ್ಪಾಗಬಾರ್ದು ಅಂತ. ಈಗ ಒಂದು ಪ್ಯಾನ್ ಇಟ್ಟು ಒಂದು 4 ಸ್ಪೂನ್ ಶೇಂಗಾ ಕಾಳು ಹುರಿತೀನಿ. ಈ ಬದನೆಕಾಯಿಗೆ ಪ್ರಿಪ್ರೇಷನ್ ಇದು. 4 ಸ್ಪೂನ್ ಶೇಂಗಾ ಕಾಳು ಹುರಿತೀನಿ. ಇದನ್ನು ಮೀಡಿಯಮ್ ಉರಿ ಇಟ್ಕೊಂಡು ಹದವಾಗಿ ಹುರ್ಕೋಬೇಕ್ರಿ. ಇವು ಬಾಯೆಲ್ಲ ಮೂಗು ಸೀಳ್ತಾವೆ ನೋಡ್ರಿ, ಎರಡೆರಡು ಭಾಗ ಆಗ್ತಾವೆ ಮುಂದೆ. ಚೆಂದಾಗಿ ಹುರ್ಕೋಬೇಕು ಇವನ್ನ ನೋಡ್ರಿ ಈ ಥರ. ಇವು ಇಷ್ಟು ಹುರಿದಿಂದ ಇದ್ರ ಜೊತೆಗೆ ಒಂದು 4 ಸ್ಪೂನು ಬಿಳಿ ಎಳ್ಳು ಹಾಕ್ಬೇಕ್ರಿ. ಬಿಳಿ ಎಳ್ಳು ಸಣ್ಣ ಸ್ಪೂನ್ಲೆ 4 ಸ್ಪೂನ್ ಬಿಳಿ ಎಳ್ಳು, ಸಣ್ಣ ಸ್ಪೂನ್ಲೆನ 4 ಸ್ಪೂನು ಒಣ ಕೊಬ್ಬರಿ ತುರಿ. ಇದನ್ನೆಲ್ಲ ಸಣ್ಣ ಉರಿ ಇಟ್ಕೊಳೋಣ. ಈಗ ಸಣ್ಣ ಉರಿ ಇಟ್ಕೊಂಡು ಹದವಾಗಿ ಹುರ್ಕೊಳೋಣ. ಈ ಮೂರು ಪದಾರ್ಥಗಳನ್ನು ಸ್ಕಿಪ್ ಮಾಡಬಾರ್ದು. ಸೂಪರ್ ಟೇಸ್ಟಾಗಿ ಬರ್ತೈತಿ ಮತ್ತು ಹೆಲ್ದಿ ಕೂಡ. ಇವನ್ನ ಚೆಂದಾಗಿ ಹದವಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಸ್ವಲ್ಪ ಆರಬೇಕಿದು. ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಆನಂತರ ಒಂದು ಬಾಳಿಗೆ ಇಟ್ಟು ಬದನೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ದಪ್ಪನ ತಳದ ಒಂದು ಬಾಳಿಗೆ ಇಟ್ಕೋಬೇಕ್ರೆ ಒಂದು 2 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆ ಹಾಕೋಣ. ಜೀರಿಗೆ ಸಾಸಿವೆ ಫ್ರೈ ಆಗಬೇಕು. ಈ ಹೋಳು ಬದನೆಕಾಯಿ ಪಲ್ಯ ರೊಟ್ಟಿಗೂ ಸೈ, ಚಪಾತಿಗೂ ಸೈ, ಅನ್ನಕ್ಕೂ ಸೈ, ಸೂಪರಾಗಿರ್ತೈತೆ ರೀ. ಇದೊಂದು ಮಾಡಿಬಿಟ್ರೆ ಅವತ್ತಿನ ಊಟ ಕಂಪ್ಲೀಟ್ ಆಕತಿ. ಸಾಂಬಾರು ಮಾಡಲಿಲ್ದಾಗ ಒಂದು ಸ್ವಲ್ಪ ರಸಪಲ್ಯ ಈ ಥರ ಮಾಡಿಬಿಟ್ರೆ ಎಲ್ಲದಕ್ಕೂ ಆಗ್ತತಿ. ಒಂದು 4 ಈರುಳ್ಳಿ ನೋಡಿರಿ, ಯಾವಾಗಲೂ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಬೇಕು. 4 ಈರುಳ್ಳಿ ಸಣ್ಣಗೆ ಹೆಚ್ಚು ಹಾಕ್ಕೊಂಡೇನಿ, ಕೊತ್ತಂಬರಿ ಹಾಕ್ಕೊಂಡೇನಿ. ಇದನ್ನು ಚಲೋ ಹೊತ್ನಂಗೆ ಫ್ರೈ ಮಾಡೋಣ. ಮೀಡಿಯಮ್ ಉರಿಯೊಳಗೆ ಇದನ್ನು ಹಸಿ ಸ್ಮೆಲ್ ಹೋಗಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕು ರೀ ಉಳ್ಳಾಗಡ್ಡಿ. ನಮ್ಮ ಉತ್ತರ ಕರ್ನಾಟಕದಾಗ ಪ್ರತಿ ದಿನಾನೂ ಬದ್ನಿಕಾಯಿ ಪಲ್ಯ ಇರೋದ ನೋಡ್ರಿ. ಎಣ್ಗಾಯರ ಮಾಡ್ತೇವೆ, ಹೋಳು ಬದ್ನಿಕಾಯರ ಮಾಡ್ತೇವೆ, ಸುಟ್ಟು ಚಟ್ನಿಯರ ಮಾಡ್ಕೊತೇವೆ, ಸಾಂಬಾರ್ದಾಗರ ಹಾಕ್ತೇವೆ. ಒಟ್ಟು ಬದನೆಕಾಯಿ ಪ್ರಿಯರು ರೀ.
ಪ್ರತಿದಿನ ಜೋಳದ ರೊಟ್ಟಿ ಇರ್ತಾವೆ, ಹಿಂಗಾಗಿ ಬದ್ನಿಕಾಯಿ ಬೇಕೇ ಬೇಕು. ಈಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಯಾನ ನೋಡಿರಿ. ಇದು ಹಸಿದ ಹಾಗೆ ರುಬ್ಬಿರ್ತೇವಲ್ಲ, ಅದಕ್ಕೆ ಇದನ್ನು ಎಣ್ಣೆಯೊಳಗೆ ಒಗ್ಗರಣೆಯೊಳಗೆ ಫ್ರೈ ಮಾಡ್ಕೊಳೋಣ. ಚಲೋ ಹೊತ್ನಾಗ ಇದು ಹಸಿ ಸ್ಮೆಲ್ ಹೋಗಬೇಕು. ಈ ಥರ ಪಲ್ಯ ಮಾಡ್ಕೊಂಡು ತಿಂದು ನೋಡಿರಿ, ಏನು ಟೇಸ್ಟ್ ಅಂತೀರಿ. ಯಾರು ಈ ಥರ ಮಾಡಲ್ಲ ಅವ್ರಿಗೆ ನಾನು ಹೇಳೋದು. ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಎಲ್ಲರಿಗೂ ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೂ ಎಲ್ಲ ಗೊತ್ತಿರ್ತೈತಿ. ಅವ್ರ ರುಚಿನೂ ನೋಡಿರ್ತಾರೆ, ಮಾಡೋದು ಕಲ್ತಿರ್ತಾರೆ. ಯಾರಿಗೆ ಹೊಸಬ್ರದಿರಿ ಅವರು ಈ ಥರ ಮಾಡ್ಕೊಂಡು ಒಂದು ಸಲ ಟೇಸ್ಟ್ ನೋಡಿರಿ. ಪದೇ ಪದೇ ನೀವು ಉತ್ತರ ಕರ್ನಾಟಕದ ಊಟಗಳನ್ನು ಅಡುಗೆಗಳನ್ನು ಇಷ್ಟಪಟ್ಟು ಮಾಡ್ಕೋತೀರಿ. ಈಗ ಈ ಹೋಳುಗಳನ್ನು ನೀರಿಂದ ತೆಗೆದು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕನ್ರಿ. ಒಂದು ಅರ್ಧ ಸ್ಪೂನು ಅರ್ಶಿಣ ಪುಡಿ ಹಾಕೋಣ. ಬಿಸಿ ಬಿಸಿ ಜೋಳದ ರೊಟ್ಟಿ ಎರಡು ತಿನ್ನಲ್ಲ ನಾಲ್ಕು ತಿಂತಾರೆ ನೋಡ್ರಿ. ರೊಟ್ಟಿ ಊಟ ಗಟ್ಟಿ ರೀ. ನಮ್ಮ ಉತ್ತರ ಕರ್ನಾಟಕದಾಗ ರೊಟ್ಟಿ ತಿಂದು ರಟ್ಟಿದು ಗಟ್ಟಿ ಅಂತ ಹೇಳ್ತಾರೆ. ಬೆಳಗ್ಗೆ ಒಂದು 3 ರೊಟ್ಟಿ ತಿಂದ್ರೆ ಮಧ್ಯಾಹ್ನ 3 ಗಂಟೆ ಮಟ್ಟ ಕೊಯ್ ಅನ್ನಂಗಿಲ್ಲ ರೀ ಯಾರು, ಆ ಥರ. ಈಗ ಮನ್ಯಾಗ ಮಾಡಿದಂಥ ಮಸಾಲೆ ಪುಡಿ 1 ಸ್ಪೂನು, ಜೀರಾ ಪೌಡ್ರು, ಕೊರಿಯಂಡ್ರ್ ಪೌಡ್ರು ಕಾಲು ಕಾಲು ಸ್ಪೂನು, ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡೋಣ. ಆಮೇಲೆ ಆಗಲೇ ಶೇಂಗಾ ಮತ್ತು ಬಿಳಿ ಎಳ್ಳು, ಒಣ ಕೊಬ್ಬರಿ ಹುರಿದು ಪುಡಿ ಮಾಡಿ ಇಟ್ಕೊಂಡೇವಲ್ರಿ, ಅದು ಈಗ ಹಾಕೋದು ಬೇಡ, ಲಾಸ್ಟಿಗೆ ಹಾಕ್ಬೇಕು ಅದನ್ನ. ಈಗ ಹಾಕಿರೋ ತಳ ಹಿಡಿತತಿ, ಲಾಸ್ಟಿಗೆ ಹಾಕೋಣ. ಇವಾಗ ಇದನ್ನ ಚೆಂದಾಗಿ ಮಿಕ್ಸ್ ಮಾಡಿ ಇದಕ್ಕೆ ಹುಣಸೆ ರಸ ಹಾಕಬೇಕು. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಅದ್ರ ತಕ್ಕಂಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಬೆಲ್ಲ ಒಗಿಲೇಬೇಕ್ರಿ ಇದಕ್ಕೆ. ಹುಳಿ ಬೆಲ್ಲ ಇದ್ದಲ್ಲೇ ರುಚಿ ಜಾಸ್ತಿ, ಲಘು ಹಾಳಾಗಂಗಿಲ್ಲ, ಕೆಡಂಗಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಿಸ್ಕೊಂಬಿಡೋಣ. ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋರಿ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕೋರಿ, ಮೀಡಿಯಮ್ ತಿನ್ನೋರು ಮೀಡಿಯಮ್ ಹಾಕೋರಿ. ಇದನ್ನು ಚೆಂದಾಗಿ ನೋಡಿರಿ, ಒಂದು ಲೋಟ ಟೀ ಕುಡಿಯೋ ಲೋಟದಲ್ಲೇ ಒಂದು ಲೋಟ ನೀರು ಹಾಕಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಉರಿಯೊಳಗೆ ಆಗಾಗ ಕೈ ಆಡಿಸ್ತಿರ್ಬೇಕು. ಕೈ ಆಡಿಸ್ತಾ ಬೇಯಿಸೋಣ. ಬೆಂದುಬಿಟ್ಟೈತೆ ನೋಡಿರಿ. ಈಗ ನೋಡಿದ ತಕ್ಷಣ ಏನು ಅನಿಸ್ತೈತೆ ನೋಡಿರಿ, ಇದ್ರ ಜೊತೆಗೆ ಪಟ್ನೆ ಎರಡು ಬಿಸಿವು ಜೋಳದ ರೊಟ್ಟಿ ಬೇಕನ್ನಿಸ್ತೈತಿ.
ನಾನು ಈ ಎಲ್ಲ ಬದನೆಕಾಯಿ, ಹೀರೆಕಾಯಿ, ಸೌತೆಕಾಯಿ ಈ ಥರ ಪಲ್ಯಗಳನ್ನು ಮಾಡಿದಾಗ ರೊಟ್ಟಿನ ಮಾಡೋದು ನಾನು. ಇವತ್ತು ರೊಟ್ಟಿ ಮಾಡೇನಿ. ಏನು ಸೂಪರಾಗಿ ಬಂದೈತೆ ನೋಡಿರಿ. ಇನ್ನೊಂದು 2 ನಿಮಿಷ ಸಣ್ಣ ಉರಿಯೊಳಗೆ ಬೇಯಲಿ. ರೆಡಿ ಆಯಿತು ನಮ್ಮ ಹೋಳು ಬದನೆಕಾಯಿ ಪಲ್ಯ. ಇದಕ್ಕೀಗ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಿ ಪೌಡ್ರು, ಎಳ್ಳು, ಒಣ ಕೊಬ್ಬರಿ, ಶೇಂಗಾ ಪುಡಿ ಹಾಕಿಬಿಡೋಣ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ಶೇಂಗಾ ಇರೋದ್ರಿಂದ ತಳ ಪಟ್ನೆ ಹಿಡಿತೈತಿ, ಅದಕ್ಕೆ ತಳ ಹಿಡಿಬಾರ್ದು, ರುಚಿ ಕೆಡ್ತತಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಡ್ತೇನೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ, ಏನು ಸೂಪರಾಗಿ ಬಂದೈತಿ, ಘಮ ಘಮ ಅಂತತಿ, ರುಚಿನೂ ಅಷ್ಟೇ ಟೇಸ್ಟಿಯಾಗಿ ಬಂದಿರ್ತೈತಿ. ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕೋನು. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಯಾರಿಗೆಲ್ಲ ತಿನ್ನಬೇಕು ಅನ್ನಿಸ್ತತಿ, ಪಟ್ನ ಬದನೆಕಾಯಿ ಇದ್ರಿ ಈ ಥರ ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿನ್ನಿರಿ. ಭಾಳ ನೀರಾಗಬಾರ್ದು, ಭಾಳ ಗಟ್ಟಿ ಆಗಬಾರ್ದು, ಈ ಥರ ಇದ್ರೆ ಸಾಕು. ರೊಟ್ಟಿಗೂ ಸಹಿ, ಚಪಾತಿಗೂ ಸಹಿ, ಅನ್ನಕ್ಕೂ ಸಹಿ. ಇವಾಗ ಹೋಳ ಬದ್ನಿಕಾಯಿ ಪಲ್ಯ ಮಾಡೋದಾತು. ಇನ್ನು ಮೂಲಂಗಿ ಪಚಡಿ ತೋರಿಸ್ತೇನೆ ಅಂದಿದ್ದೆ ನಿಮ್ಗೆ. ನೋಡಿರಿ, ಈ ಪಚಡಿಗೆ ಮೇನ್ ಹಸಿ ಕೊಬ್ಬರಿ, ತುರಿದಂಥ ಹಸಿ ಕೊಬ್ಬರಿ ಬೇಕು. ಒಂದು ಬಟ್ಲನ ಕೊಬ್ಬರಿ ನಾನೀಗ ತುರ್ಕೊಂಡಿಟ್ಕತ್ತೇನೆ. ಈ ಥರ ಇಳ್ಗಿ ಒಳಗೆ ತುರಿಯೋದು ನಾನು, ಬೇರೆ ಇದೇ ನಮಗೆ ಅಭ್ಯಾಸ. ಪಟ ಪಟ ಆಕತ್ರಿ ಇದು. ನೋಡಿರಿ, ಈ ಥರ ಕೊಬ್ಬರಿ ಒಂದು ಬಟ್ಲ ಕೊಬ್ಬರಿನೂ ತುರಿದು ಒಂದು ಪ್ಲೇಟಿಗೆ ಇಟ್ಕೊಂಡೇನು ತೋರಿಸ್ತಾನೆ ನಿಮ್ಗೆ. ನೋಡಿರಿ, ರೆಡಿ ಆಯ್ತು ನಮ್ಮದು ಕೊಬ್ಬರಿ ತುರಿ. ಇವಾಗ ಮುಂದೆ ಈರುಳ್ಳಿ ಹೆಚ್ಚೋಣ. ಒಂದು 4 ಈರುಳ್ಳಿ ಸಣ್ಣಕ್ಕೆ ಹೆಚ್ಚಬೇಕು. 4 ಈರುಳ್ಳಿ ಸಣ್ಣಕ್ಕೆ ಹೆಚ್ಚಬೇಕು. ಒಂದೇ ಒಂದು ಟೊಮೆಟೊ ಹಣ್ಣು, 2 ಚಿಕ್ಕು ಮೂಲಂಗಿ, ಇವನ್ನೆಲ್ಲ ಇಳಿಗೆ ಒಳಗನ ಹೆಚ್ಕೋತೀನಿ. ಚಾಕುದಾಗೂ ಹೆಚ್ಕೋತೀನಿ, ಕೆಲವೊಂದು ಇಳಿಗಿನ ಬೇಕು ನೋಡಿರಿ. ಈ ಟೊಮೆಟೊ ಹಣ್ಣಿಂದು ಸೆಂಟ್ರ್ ಪ್ಲೇಸ್ ಸೆಂಟ್ರಿಗೆ ಇರ್ತೈತಲ್ಲ ಅದು ಗಡ್ಡಿ ತೆಗೆದು ಸಣ್ಣಕ್ಕೆ ಹೆಚ್ಚಿಟ್ಕೊಳೋಣ. ಆಮೇಲೆ ಮೂಲಂಗಿದು ಎಳೆ ಸೊಪ್ಪು, ಈ ಮೈಸೂರು ಬೆಂಗಳೂರು ಕಡೆ ಸೊಪ್ಪು ಸಿಗಂಗಿಲ್ಲ ರೀ, ಮುರಿದು ಹಾಕಿಬಿಡ್ತಾರೆ, ಮೂಲಂಗಿ ಅಷ್ಟೇ ಕೊಡ್ತಾರೆ ಅಲ್ಲಿ. ನಮ್ಮ ಕಡೆ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದಾಗ ಮೂಲಂಗಿ ಸೊಪ್ಪಿಗೆ ಭಾಳ ಮಹತ್ವ, ಅದನ್ನು ಚೆಲ್ಲಬಾರ್ದು. ಎಳೀದೊಂದು 4 ಎಲೆ ತೊಗೊಂಡು ನಾನು ತೊಳೆದು ಸಣ್ಣಕ್ಕೆ ಹೆಚ್ಚಿಟ್ಕೊಂಡೇನೆ ನೋಡಿರಿ. ಆ ನಂತರ ಮೂಲಂಗಿ ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಈ ಥರ ತುರಿಯೋ ಮಣಿಯೊಳಗೆ ತುರ್ಕೊಂಬಿಡ್ತೇನೆ. ಮೂಲಂಗಿ ಮಾತ್ರ ತುರಿದಾಗ ಅದ್ರ ರುಚಿ ಜಾಸ್ತಿ, ಹಿಂಗೆ ಎಸಳು ಎಸಳು ಬರ್ಬೇಕದು.
ತುರಿದು ಬಿಡ್ತಾನೆ ಎರಡು ಮೂಲಂಗಿನೂ. ಊಟದಾಗ ಸೈಡ್ ಡಿಶ್ ಆಗಿ ಹಸಿದು ಏನಾದರೂ ಪದಾರ್ಥ ತಿನ್ನಲೇಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಸೌತೆಕಾಯಿ, ಈರುಳ್ಳಿ, ಮೂಲಂಗಿ, ಆಮೇಲೆ ಕ್ಯಾರೆಟು, ಸೊಪ್ಪು, ಮೆಂತ್ಯ ಸೊಪ್ಪು, ಮೂಲಂಗಿ ಸೊಪ್ಪು, ಈ ಥರ ಎಲ್ಲ ತಿನ್ನಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರಿ, ಮೂಲಂಗಿ ಸೊಪ್ಪು 4 ಎಲೆ ನಾನು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೇನಿ ಒಂದು ಬೌಲ್ನಾಗ. ಆನಂತರ ಕೊತ್ತಂಬರಿ, 2 ಸಣ್ಣಗೆ ಹೆಚ್ಚಿದ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಈರುಳ್ಳಿ, ಇದಿಷ್ಟೂ ಹಾಕ್ಕೋತೇನೆ ನೋಡಿರಿ. ಏನೂ ಇಲ್ಲ ಅಂದ್ರೆ ಇವತ್ತು ಇದ್ದಾಗ ಸೌತೆಕಾಯಿ, ಕ್ಯಾರೆಟು, ಮೂಲಂಗಿ ಎಲ್ಲ ತಿನ್ನಿರಿ. ಏನೂ ಇಲ್ಲ ಅಂದ್ರೆ ಈರುಳ್ಳಿ ಅಂತೂ ಇದ್ದೇ ಇರ್ತಾವೆ. 2 ಪೀಸ್ ಈರುಳ್ಳಿ ತಿನ್ನೋದನ್ನು ಮರಿಬೇಡ್ರಿ, ಹಾರ್ಟಿಗೆ ತುಂಬ ಒಳ್ಳೆಯದು ಈರುಳ್ಳಿ, ಹಸಿ ಈರುಳ್ಳಿ. ನೋಡಿರಿ, ಟೊಮೆಟೊ ಹಾಕಿದೆ, ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕೇನಿ. ತುರಿದಂಥ ಮೂಲಂಗಿ ಎಷ್ಟು ಚಂದ ಎಸಳು ಎಸಳು ಬಂದೈತೆ ನೋಡಿರಿ. ಭಾಳ ರುಚಿ ಆಕತ್ತಿದು ಪಚಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ 1-2 ಸ್ಪೂನು. ಖಾರ ಭಾಳ ಇಲ್ಲ, ಇದು ಮೀಡಿಯಮ್ ಖಾರ ಐತಿ. ಬ್ಯಾಡಗಿ ಮೆಣಸಿನ್ಕಾಯ್ದು 2 ಸ್ಪೂನ್ ಹಾಕೋತೇನೆ. ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ಬೇಕ್ರಿ ಇಲ್ಲಿ, ಇಂಪಾರ್ಟೆಂಟು. ಸಕ್ಕರೆ ಮಿಸ್ ಮಾಡಬೇಡ್ರಿ, ತುಂಬ ಟೇಸ್ಟಿಯಾಗಿ ಬರ್ತೈತಿ. ಬರೀ ಬಾಯಿಲೆ ತಿನ್ನಂಗಾಗಿರ್ತೈತಿ ರೀ ಇದು, ಬರೀ ಬಾಯಿಲೆ ತಿನ್ನೋಕ್ಕೂ ಅಡ್ಡಿ ಇಲ್ಲ. 1 ಸ್ಪೂನ್ ಎಣ್ಣೆ ಹಾಕೇನಿ, ಚಂದ ಕಲಿಸ್ಕೊಳನು. ಇದನ್ನು ಬರೀ ಬಾಯಿಲೂ ತಿನ್ಬೋದು, ಊಟದಾಗ ತಿನ್ನಬೇಕು ಅಂತೇನಿಲ್ಲ. ಸೂಪರಾಗಿರ್ತೈತಿ, ಹೆಲ್ತಿಗಂತೂ 100% ಪೌಷ್ಟಿಕಾಂಶ ದೊರಕ್ತೈತಿ ಇದರಿಂದ. ಇದನ್ನು ಚಂದ ಮಿಕ್ಸ್ ಮಾಡೋಣ. ಹೋಳು ಬದ್ನಿಕಾಯಿ ಪಲ್ಯ ಮಾಡಿಕೊಂಡು ಈ ಥರ ಪಚಡಿ ಮಾಡಿ ಸೈಡಿಗಿಟ್ಟು ರೊಟ್ಟಿಗೆ ಹಂಚಿಡ್ತಾನೆ ನೋಡಿರಿ. ಒಂದೇ ಒಂದು ರೊಟ್ಟಿ ಬೇಯಿಸೋದು ತೋರ್ಸೋದು ನಿಮ್ಗೆ. ಈಗ ಲಾಸ್ಟಿಗೆ ಕೊಬ್ಬರಿ ತುರಿನ ಹಾಕ್ಕೊಂಬಿಡೋಣ. ಎಷ್ಟು ಕೊಬ್ಬರಿ ತುರಿ ಹಾಕ್ತೀರಿ, ಕೊತ್ತಂಬರಿ ಹಾಕ್ತೀರಿ, ಅಷ್ಟು ರುಚಿ ಕೊಡ್ತತಿದು ಕೋಸಂಬರಿ ಮತ್ತು ಪಚಡಿ. ಇದನ್ನು ಕಲಸಿ ಸೈಡಿಗಿಟ್ಟು ಒಂದೇ ಒಂದು ರೊಟ್ಟಿ ಬೇಯಿಸಿ ನಿಮ್ಗೆ ರೊಟ್ಟಿ ತಾಲಿನ ನಾನು ತೋರಿಸ್ತೇನೆ ರೆಡಿ ಮಾಡಿ. ಸೂಪರಾಗಿ ಬಂದೈತೆ ನೋಡ್ರಿ, ಬರೀ ಬಾಯ್ಲೆ ತಿನ್ನಂಗಾಕತಿ. ರೊಟ್ಟಿ ಡೀಟೇಲ್ ವಿಡಿಯೋ ಹಾಕೇನು ನಾನು ನಿಮ್ಗೆ. ಈಗ ಒಂದೇ ಒಂದು ರೊಟ್ಟಿ ಬೇಯಿಸಿ ತೋರಿಸ್ತೀನಿ. ಈ ಥರ ಬಡ್ದಂಥ ರೊಟ್ಟಿನ ಉಲ್ಟಾ ಹಾಕಿ, ಕೆಳಗಿರೋದು ಮೇಲ್ ಮಾಡಿ ಹಾಕಿ, ಸ್ವಲ್ಪ ಹೊತ್ತು ಬಿಟ್ಟು ನೀರು ಹಚ್ಚಿ ತಿರುವಿ ಹಾಕಿ ಚೆನ್ನಾಗಿ ಎರಡು ಕಡೆ ಬೇಯಿಸ್ಬಿಡ್ಬೇಕು. ಒಂದು ಕಾಟನ್ ಬಟ್ಟೆ ತೊಗೊಂಡು ಫ್ರೆಶ್ ಮಾಡಿ ಮಾಡಿ ಬೇಯಿಸ್ಬಿಟ್ರೆ ಫುಲ್ಲು ಉಬ್ಬಿ ಬರ್ತೈತೆ ರೀ ರೊಟ್ಟಿ.
ನೋಡ್ರಿ ಹೆಂಗೆ ಕಾಟನ್ ಬಟ್ಟೆಲೇ ಫ್ರೆಶ್ ಮಾಡ್ದಂಗೆ ಮಾಡ್ದಂಗೆ ರೊಟ್ಟಿ ಉಬ್ಬಿ ಬರ್ತೈತಿ. ನೋಡ್ರಿ, ಎರಡು ರೊಟ್ಟಿ ಇಲ್ಲಿ ತಾಟ್ನಾಗ ಇಟ್ಟೇನಿ. ಹೋಳು ಬದನೆಕಾಯಿ ಪಲ್ಯ ಮತ್ತು ಪಚಡಿ. ರೊಟ್ಟಿ ನೋಡ್ರಿ ಎಷ್ಟು ಸ್ಮೂತಾಗ್ಯಾವು. ಸಣ್ಣ ಮಕ್ಕಳಿಂದ ಮುದುಕರವರೆಗೂ ಬಾಯಾಗಿಟ್ರೆ ಸ್ಮೂತ್ ಹೂವಿನಷ್ಟು ಹಗುರಾಗ್ಯಾವ ನೋಡ್ರಿ. ಎಲ್ಲರೂ ಇಷ್ಟಪಟ್ಟು ತಿನ್ನಂಗದಾವು. ಒಂದು ರೊಟ್ಟಿ ಕೈಯಾಗ ಹೆಂಗೆ ಮುಟ್ಟಿಗೆ ಹಾಕೈತೆ ನೋಡ್ರಿ ಇದು. ಈ ಥರ ನೀವು ಮಾಡಿಕೊಂಡು ಊಟ ಮಾಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.